ನಿನ್ನದೇ ನೆನಪು ದಿನವೂ ಮನದಲ್ಲಿ.
ನಾವು ವಿಜ್ಞಾನದಲ್ಲಿ ಎಷ್ಟೇ ಮುಂದುವರೆದಿದ್ರೂ ಕೂಡ ವಿಜ್ಞಾನಕ್ಕೂ ಸವಾಲೊಡ್ಡೋ ಎಷ್ಟೋ ವಿಷಯಗಳು ನಡೆದೋಗಿವೆ, ನಡೀತಾ ಇದ್ದಾವೆ. ಈ ಭೂಮಿ ಮೇಲೆ ನಮ್ಮ ಯೋಜನೆಗೂ ಮೀರಿದ ಎಷ್ಟೋ ವಿಷಯಗಳಿವೆ. ಅದರಲ್ಲಿ ಒಂದು ಈ ನೆಗೆಟಿವ್ ಎನರ್ಜಿ. ನಮ್ಮ ಹಿಂದೂ ಗ್ರಂಥದ ಪ್ರಕಾರ ಅಲೌಕಿಕ ಶಕ್ತಿ. ಇದನ್ನು ಬೇರೆ ಬೇರೆ ಧರ್ಮಗ್ರಂಥಗಳಲ್ಲಿ ಬೇರೆ ಬೇರೆ ಪದದಲ್ಲಿ ಉಲ್ಲೇಖಿಸಲಾಗಿದೆ. ಪದ ಬೇರೆ ಇರ್ಬೋದು, ಆದರೆ ಅರ್ಥ ಒಂದೇ.
ವಿನಾಯಕ, ನಾನು ನಿನ್ನ ಹತ್ರ ಏನೂ ಕೇಳಲ್ಲ. ನಾನು ಏನು ಕೇಳ್ತೀನಿ ಅಂತ ನಿನಗೆ ಗೊತ್ತು.
ನಿನ್ನ ಹತ್ರ ಕೇಳೋಕೆ ಹೊಸ ಡಿಮ್ಯಾಂಡ್ ಏನಿಲ್ಲ, ಅದೇ ಹಳೆ ಡಿಮ್ಯಾಂಡು. ಪ್ರೊಡ್ಯೂಸರ್ಗೆ ಕತೆ ಹೇಳೋಕೆ ಹೋಗ್ತಾ ಇದ್ದೀನಿ. ಪ್ರೊಡ್ಯೂಸರ್ ಹೆಂಡತಿ ಜೊತೆ ಜಗಳ ಮಾಡ್ಕೊಬಾರ್ದಲ್ಲೇ ಒಳ್ಳೆ ಮೂಡಲ್ಲಿ ಬಂದು ಕತೆನ ಓಕೆ ಮಾಡಿದರೆ ಕರ್ನಾಟಕದ ಆಸ್ತಿ ಅಯ್ಯಂಗಾರ್ ಬೇಕ್ರಿಯಲ್ಲಿ, ಕರ್ನಾಟಕದ ಆಸ್ತಿನಾ? ಓಹ್ ಸಾರಿ, ಇದು ರೀಲ್ಸ್ ಎಫೆಕ್ಟ್ ಅನಿಸುತ್ತೆ. ಓಕೆ, ಬರಬೇಕಾದ್ರೆ ಒಳ್ಳೆ ಲಡ್ಡು ತೊಗೊಂಬಂದು ಟ್ರೀಟ್ ಕೊಡ್ತೀನಿ. ಟ್ರೀಟ್ ಕೊಡೋ ಜವಾಬ್ದಾರಿ ನಂದು, ಕತೆ ಓಕೆ ಮಾಡಿಸೋ ಜವಾಬ್ದಾರಿ ನಿಂದು. ನಿನ್ನ ಆಶೀರ್ವಾದ ನನ್ನ ಮೇಲಿರಲಿ ಗಣಪ. ಏನೋ ಈ ರೂಮಲ್ಲಿ ನನಗೆ ಗೊತ್ತಿಲ್ಲದೆ ಇರೋ ವಿಷಯಗಳೆಲ್ಲ ನಡೀತಾ ಇದೆಯಲ್ಲ. ಓಕೆ, ಬಂದು ವಿಚಾರಿಸೋಣ.
ಅಣ್ಣ ಏನೋ ಏಟಾಗೈತಲ್ಲ ಅಣ್ಣ?
ಅದೇನಿಲ್ಲ ಕಣೋ, ಹೊಸ ರೂಮಿಗೆ ಶಿಫ್ಟ್ ಆಗಿದ್ದೀನಲ್ಲ, ಅಲ್ಲಿ ಅಲ್ಲಿ ಗೊತ್ತಿಲ್ಲದೆ ಇರೋ ವಿಷಯಗಳು ಏನೇನು ನಡೀತಾ ಇದೆ. ಬಟ್ ಅದನ್ನು ದೆವ್ವಭೂತ ಮಾತ್ರ ಅನ್ನಲ್ಲ, ನನಗೆ ಅದ್ರ ಮೇಲೆ ನಂಬಿಕೆನೂ ಇಲ್ಲ.
ಗೊತ್ತಿಲ್ಲದೆ ಇರೋ ವಿಚಾರಗಳು ಪ್ರಪಂಚದಲ್ಲಿ ತುಂಬ ಇದೆ. ಗೊತ್ತಿಲ್ಲದೆ ಇರೋ ವಿಚಾರಗಳನ್ನು ಸುಳ್ಳು ಅನ್ನೋದು ತಪ್ಪು ಅಲ್ವಾ ಅಣ್ಣ?
ಹೌದಪ್ಪ ಮನ್ಮತ, ಅದೇ ಗೊತ್ತಿಲ್ಲದೆ ಇರೋ ವಿಷಯಗಳನ್ನ ಇಟ್ಕೊಂಡು ಹಾಲಿವುಡ್ ಬಾಲಿವುಡಲ್ಲಿ ಬೇಜಾನ್ ದುಡ್ಡು ಮಾಡೋರೆ. ನಾವು ಕನ್ನಡದವರಾಗಿ ದುಡ್ಡು ಮಾಡೋದ್ರಲ್ಲಿ ಏನು ತಪ್ಪು? ಮಾಡೋಣ ಬಿಡು, ಪ್ರೊಡ್ಯೂಸರ್ಗೆ ಹಾರರ್ ಸ್ಟೋರಿನೇ ಬೇಕಂತೆ.
ಈ ವಿಷಯದಲ್ಲಿ ಜಾಸ್ತಿ ನೆಗ್ಲಿಜೆನ್ಸಿ ಮಾಡಕ್ ಹೋಗ್ಬೇಡಿ. ನನಗೆ ಗೊತ್ತಿರೋರೊಬ್ರು ಪಂಡಿತರಿದ್ರೆ ಅವ್ರಿಗೆ ಒಂದ್ಸಲ ಫೋನ್ ಮಾಡಿ ನಾನು ಕಾಲ್ ಮಾಡಿ ಮಾತಾಡ್ಲಾ?
ಈ ದೆವ್ವಭೂತಗಳೆಲ್ಲ ನಿಜ ಏನಲ್ಲಿ? ಇದೆಲ್ಲ ದುಡ್ಡು ಮಾಡೋಕ್ಕಿರೋ ಟಾಪಿಕ್ ಕಣೋ.
ಶಬರಿಮಲೆಗೆ ಹೋಗಿದ್ದೆ ಅಣ್ಣ, ತಗೊಂಡ್ರಿ ಇದು ಪ್ರಸಾದ.
ಸರಿ, ಓಕೆ, ಹೊರಡೋಣ.
ಯಾವ್ದಣ್ಣ ಇದು ಮಳೆ?
ಬರಂಗಿದೆ ಕಣ, ಬರಲ್ಲ. ಆದ್ರೆ ಮಳೆ ಬರಂಗಿದೆ, ಬರಲ್ಲ.
ಹಾಂ,
ಅವ್ರು ಯಾವ್ದೋ ರೆಸಾರ್ಟಲ್ಲಿ ಇದಾರಂತೆ. ಅಂದರೆ ಸ್ಟೋರಿ ನರೇಷನ್ ಮಾಡಿ ನಾನು ಬಂದು ಬರಬೇಕಾದ್ರೆ ಕಾಲ್ ಮಾಡ್ತೀನಿ ನಿನಗೆ.
Can't hear the words you're telling me. Guess I'm not who you want me to be. Say I take you for granted. You need something less intense. You got me like.
ನಮ್ಮ ಅಣ್ಣ ಯಾಕೋ ಸಖತ್ ತಲೆ ತಿಂತವನೆ. ನಾನು ನಿಮ್ಮ ಜೊತೆ ಬರೀವೆ. ಪ್ರೊಡ್ಯೂಸರ್ದೆಲ್ಲ ಮಾತುಕತೆ ಮುಗಿದ್ಮೇಲೆ ಇಲ್ಲೇ ವೇಟ್ ಮಾಡ್ತಿರ್ತೀನಿ, ಬಂದು ಕರ್ಕೊಂಡು ಹೋಗೋಣ.
ಸರಿ ಕಣ, ಆಯ್ತು, ಹುಷಾರು.
ಸರಿ ಅಣ್ಣ.
ನಿಮ್ಮ ಅಣ್ಣಂಗೆ ಯಾವ್ದಾರು ನೋಡಿ ಗಂಟೆ ಹಾಕೋ.
ಹ್ಞೂ, ನೋಡಿ ಗಂಟೆ ಹಾಕ್ತೀನಿ ಅಣ್ಣ.
ಹಲೋ, ಹಾಂ ಹಲೋ ಸರ್.
ಗಣೇಶ್, ಪ್ರೊಡ್ಯೂಸರ್ಗೆ ಸ್ಟೋರಿ ತುಂಬಾ ಇಷ್ಟ ಆಗಿದೆ ಅಂತೆ.
ಹೌದಾ?
ಶೂಟಿಂಗ್ ಪ್ರಿಪರೇಷನ್ ಮಾಡ್ಕೊಳ್ಳಿ, ನಾನು ಪ್ರೊಡ್ಯೂಸರ್ ಹತ್ರ ಮಾತಾಡ್ತೀನಿ.
Okay sir, okay. Okay. ಯಾಕೋ ಯಶೋ?
ಗಾಡಿ ಕೆಟ್ಟೋಗಿತ್ತು ಕಾರಣ, ಅದಕ್ಕೆ ಯಾವುದೋ ಗಾಡಿ ಬರ್ತೈತಲ್ಲ ಅಂತ ನಿಂತ್ಕೊಂಡು ನೋಡಿದೆ.
ಹೌದಾ?
ನೀವೇನಂತ ಏನೋ ಗೊತ್ತಾಗಿರ್ಲಿಲ್ಲ, ನೀವೇನಾ?
ಹ್ಞೂ ಕಣೋ, ಬರ ನಾನೇ.
ಹೌದಾ? ನನ್ನೊಂಚೂರು ಡ್ರಾಪ್ ಮಾಡಿಬಿಡೋಣ.
ಬರ ಬರ.
ನಮ್ಮ ಅಣ್ಣನ ಜೊತೆ ಬೇರೆ ಜಗಳಾಡ್ಕೊಂಬಂದಿದ್ದು, ನಾನು ಇನ್ಮೇಲೆ ಮನೆಗೆ ಹೋಗಲ್ಲ.
ಹೌದಾ?
ಹಾಂ,
ಸರಿ ಆಯಿತು ಬಾ. ಗಾಡಿಗೆ ನಿಂಬೆಹಣ್ಣು ಹಾಕ್ಬಿಡ್ತಿದ್ದಲ್ಲ, ಬಾ ಕುತ್ಕೋ ಬಾ.
ನಾನು ನೋಡಲಿಲ್ಲ ಕಣ. ಅಂತ
ಹ್ಞೂ ಕುತ್ಕೋ ಕುತ್ಕೋ. ನಿನ್ನ ಗಾಡಿ ಆಫ್ ಆಯ್ತಲ್ಲ, ಫ್ಯೂಯಲ್ ಹಾಕಿದ್ನಲ್ಲ. ಇಲ್ಲ ಹಿಡಿ ಮಗ ಹಂಗೇನೆ. ಯಶೋ ಏನೋ ಉತ್ಸವಕ್ಕೆ ಹೋಯ್ತವನೆ ಅನ್ಸುತ್ತೆ.
ಏನಾಗಿದೆ ಅಂತ ಗೊತ್ತಾಗ್ತಿಲ್ವಲ್ಲ.
ಯಶೋ, ಏಯ್ ಏನಾಯ್ತು ಏನಾಯ್ತು? ಯಶೋ
ಅವಂದೇ ಕಾಲು, ಇಲ್ಲೇ ಇಟ್ಕೊಂಡು ಕಾಲ್ ಮಾಡ್ತಾವನಲ್ಲ.
ಹಲೋ,
ಹಲೋ ಅಣ್ಣ.
ಏಯ್ ಏನಾಯ್ತು ಯಶೋ?
ಅಣ್ಣ, ನಮ್ಮ ಅಣ್ಣ ಸಿಟಿ ಕರ್ಕೊಂಬಂದ್ಬಿಟ್ಟವನೆ, ಬೆಳೆ ಸಿಗ್ತೀನಿ, ಫೋನ್ ಮಾಡೋಕ್ಕಾಗಿಲ್ಲ. ಪ್ರೊಡ್ಯೂಸರ್ ಜೊತೆ ಮಾತುಕತೆಗೆ ಹೋಗಿರಲ್ಲ, ಏನಾಯ್ತಣ್ಣ? ಹಲೋ ಹಲೋ ಗಣೇಶಣ್ಣ, ಕೇಳಿಸ್ತಾ ಇಲ್ವಾ? ಹಲೋ ಹಲೋ, ಕೇಳಿಸ್ತಾ ಇಲ್ವಾ ಅಣ್ಣ?
Something is wrong.
ಈ ರೂಮಿಗೆ ಬಂದಮೇಲೆ ಸಮಸ್ಯೆಗಳು ಸ್ಟಾರ್ಟ್ ಆಗಿತ್ತು. ನಡೀತಿರೋ ಈ ಸಮಸ್ಯೆಗಳಿಗೂ ಈ ರೂಮ್ಗೂ ಏನೋ ಸಂಬಂಧ ಇದೆ ಅಂತ ಅನಿಸುತ್ತೆ. ಇದೆಲ್ಲ ಸುಳ್ಳೋ ನಿಜನೋ ಒಂದು ಗೊತ್ತಾಗ್ತಿಲ್ಲ. ಯಾವುದೋ ಸಿನಿಮಾದಲ್ಲೋ ಇಲ್ಲ ಯಾರೋ ಹೇಳಿದ್ದೋ ಇಲ್ಲ ಕತೆಗಳಲ್ಲೋ ಬುಕ್ಗಳಲ್ಲೋ ಕೇಳ್ತಾ ಇದ್ದು ನನ್ನ ಜೀವನದಲ್ಲೇ ನಡೀತಾ ಇದೆಯಲ್ಲ.
ಹೇಳಿ.
ನೋಡಕ್ಕೊಳ್ಳೆ ಕನ್ನಡಕ ಹಾಕೊಂಡ್ ಡೀಸೆಂಟ್ ಆಗಿದ್ದೀರಾ, ಸಿಗರೇಟ್ ಸೇದ್ಬಾರ್ದು ಅಂತ ಗೊತ್ತಾಗಲ್ವಾ? ಅದು ಫ್ಯಾಮಿಲಿ ಇರೋ ಜಾಗದಲ್ಲಿ.
ಸಾರಿ ಮೇಡಮ್, ಗೊತ್ತಿರಲಿಲ್ಲ.
ಏನ್ ಸಾರಿ? ಓನರ್ ನಿಮ್ಗೇನು ಹೇಳಿರ್ಲಿಲ್ವಾ?
ಸೇದಲ್ಲ, ಸಾರಿ. ಓಕೆನಾ?
Okay.
Thank you madam.
ಸುಮ್ಮನೆ.
ಸುಮ್ನೆ ಇದನ್ನೇ ಅಡ್ವಾಂಟೇಜ್ ಆಗಿ ಇಟ್ಕೊಂಡು ಕಾಲ್ಗೀಳೆಲ್ಲ ಹಾಕಕ್ ಬರ್ಬೇಡಿ. ನಮ್ಮಮ್ಮ ತುಂಬಾ ಸ್ಟ್ರಿಕ್ಟು.
ಏ ಛೀ ಛೀ ಛೀ, ಆ ಥರ ಏನಿಲ್ಲ ಮೇಡಮ್. ಆ್ಯಕ್ಚುಲಿ ನಾನು ಇದೀನಲ್ಲ ರೂಮಲ್ಲಿ, ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ನಾನು ನಿಮ್ಮ ಹತ್ರ ಕೇಳಬೇಕಾಗಿತ್ತು madam.
ತುಂಬಾ ವರ್ಷದಿಂದ ಯಾರೋ ಒಬ್ರು ಸುಸೈಡ್ ಮಾಡ್ಕೊಂಡಿದ್ರು ಅಂತ ನಮ್ಮಮ್ಮ ಹೇಳಿದ್ರು. ಅದನ್ನ ಬಿಟ್ರೆ ನಂಗೆ ಏನು ಗೊತ್ತಿಲ್ಲ.
Okay, thank you madam.
ಹೇಳಿ ಸರ್.
ಹುಷಾರಾಗಿ ಹೋಗ್ರಿ,
ಯಾಕೆ?
ಗೋಲ್ಡ್ ಕದಿಯರು ಬಂದಿದ್ದಾರಂತೆ.
ಸರ್, ನೀವು ಹುಷಾರಾಗೋಗಿ.
ಏನಕ್ಕೆ?
ನಮ್ಮಮ್ಮ ಇಲ್ಲಿ ಹಿಡಿಯೋ ಬೋನ್ ಇಟ್ಟಿದ್ದಾರೆ.
Good night.
Good night.
ನನ್ನ ಫ್ರೆಂಡ್ ಹೇಳ್ದಂಗೆ ದೆವ್ವಭೂತಗಳಿದೆಯಾ? ಇದ್ರೂ ಕೂಡ ನನ್ನ ಜೀವನದಲ್ಲಿ ಏನಕ್ಕೆ ಬರ್ತಾ ಇದೆ? ಅದನ್ನು ತಿಳ್ಕೊಳ್ಳೋದು ಹೇಗೆ? ತುಂಬ ಸಮಸ್ಯೆಗಳು ತಲೆಯಲ್ಲಿ ಓಡ್ತಾ ಇದೆ, ಅರ್ಥ ಆಗ್ತಿಲ್ಲ, ಗೊತ್ತಿಲ್ಲ ಎಲ್ಲಿಗೆ ಹೋಗಿ ನಿಲ್ಲುತ್ತೋ ನೋಡೋಣ.
ಏನು ಗುರು ಇದು ವಾಸನೆ? ಏನಾದ್ರು ಇಲಿಗಿಲಿ ಸತ್ತೋಗ್ಬಿಟ್ಟೈತ ಅಲ್ಲಿ? ಓನರ್ ಹೇಳಿದ್ರಲ್ಲ ಕ್ಲೀನ್ ಮಾಡಿದ್ದೆ ಅಂತ. ಪಾಪ ಗಬ್ಬು ಸ್ಮೆಲ್ಲು ಗುರು, ಕುತ್ಕೊಳಕ್ ಆಗ್ತಲ್ಲ. ನಾವೇ ಚೆಕ್ ಮಾಡ್ಬಿಡೋಣ ಇರಪ್ಪ, ಇಲ್ಲ ನೈಟ್ ಪಕ್ಕ ನಿದ್ದೆ ಬರಲ್ಲ.
ಯಾರ್ದಿದು ಬಾಕ್ಸು? ನಂದಲ್ವಲ್ಲ, ಮೋಸ್ಟ್ಲಿ ಮುಂಚೆ ಇದ್ದವ್ರದ್ದು ಅನಿಸುತ್ತೆ. ಓನರ್ ಕ್ಲೀನ್ ಮಾಡಿ ಇಲ್ಲೇ ಬಿಟ್ಟಿದ್ದಾರೆ ಅನಿಸುತ್ತೆ.
ಏನು ಇಲ್ವಲ್ಲ ಅಂಥದ್ದು. ಡೈರಿ.
ಚಿತ್ರೀಕರಣ ಆಗಿದೆ. ಆದ್ರೆ ನಿಜವಾಗ್ಲೂ ರಾಜ್ಕುಮಾರ್ ಅವರ ಜುಟ್ಟು ಕಟ್ಟಾಗಿದ್ದು ರಾಯರ ಸಭೆ ಚಿತ್ರದ ವೈದ್ಯನ ಪಾತ್ರಕ್ಕೆ.
ಅಯ್ಯ ಸುಮ್ಮನೆ ಬಿಟ್ಕೊಳಪ್ಪ, ನಿನಗೆ ನಾನು ಉಪವಾಸ ಇಲ್ವಾ? ಒಂದ್ ದಿವಸ ಉಪವಾಸ ಇದ್ಬಿಟ್ರೇನು ಜೀವ ಹೊರಟೋಗೋದಿಲ್ಲ, ಬಿಟ್ಕೋ. ಅಯ್ಯ ಬಿಟ್ಕೊಳ ಸುಮ್ಮನೆ.
<laughs>
ಹಂಗಾದರೆ ಹುಡುಗಿ ಅನಾಥೆ, ಎಲ್ಲ ಸ್ಟ್ರಗಲ್ ಮಾಡಿ ಜೀವನ ಕಟ್ಕೊಂಡಿರೋಳು ಸೂಸೈಡ್ ಮಾಡ್ಕೊಳ್ಳೋ ನೆಸೆಸಿಟಿ ಏನಿತ್ತು? ಇದನ್ನು ಹೆಂಗೆ ತಿಳ್ಕೊಳ್ಳೋದು?
ಬೋರ್ಡ್ ತುಂಬಾನೇ ಡೇಂಜರಸ್ ಆಗಿರೋ ಗೇಮ್. ನಿಮಗೂ ಆಡ್ಬೇಕು ಅಂದ್ರೆ ನಿಮ್ ಪ್ರಾಣ ರಿಸ್ಕ್ ಅಲ್ಲಿ ಇಟ್ಕೊಂಡು ಆಡಿ. ಸೊ ಟೈಮ್ ವೇಸ್ಟ್ ಮಾಡ್ದಲೆ ಉಲ್ಜಾ ಬೋರ್ಡ್ ಬಗ್ಗೆ ಮಾತಾಡೋಣ. ಉಲ್ಜಾ ಬೋರ್ಡ್ ನೀವು ಮೋಸ್ಟ್ಲಿ ನೋಡಿರ್ಬೋದು, ತುಂಬಾನೇ ಹಾಂಟೆಡ್ ಇಲ್ಲ ಫ್ರೆಂಡ್ಸ್ ಪಾರ್ಟಿ ಮಾಡ್ಬೇಕಾದ್ರೆ ಸುಮ್ಮನೆ ಎಲ್ಲರೂ.
ಶಬರಿಮಲೆಗೆ ಹೋಗಿದೆ ಅಣ್ಣ, ತಗೊಂಡ್ರಿ ನೀವು ಪ್ರಸಾದ.
ಯಾಕೋ ಯಶೋ?
ಗಾಡಿ ಕೆಟ್ಟೋಗಿದೆ.
ಅಂದ್ರೆ ಭೂತ ಬರಲ್ಲ, ಏನು ಇಲ್ಲ, ಆ ಥರ ಒಂದು ಗೇಮಿಂದ ಹೆಂಗ್ ಬಂದ್ಬಿಡುತ್ತೆ ಅಂತ ಅನ್ಕೊಂಡಿದ್ದೆ. ಆದ್ರೆ ಈ story ಕೇಳಿದಾಗ ನನಗೂ ಒಂದ್ಸಲ ಭಯ ಆಗೋಯ್ತು. ಆಮೇಲೆ ಯೂಜಾ ಬೋರ್ಡ್ ಯಾರ್ಯಾರು ಆಡಿದ್ದಾರೆ, ತುಂಬಾ ಜನ ಒಂದು ಫ್ಯಾಕ್ಟ್ಸ್ ಇಟ್ಟಿದ್ದಾರೆ ಅದ್ರ ಬಗ್ಗೆ. ಅವ್ರ ಪ್ರಕಾರ ಏನಂದ್ರೆ, ಯೂಜಾ ಬೋರ್ಡ್ ಒಂದು ಗೇಮ್ ಅಷ್ಟೇ ಅಲ್ಲ, ಅದೊಂದು ಒಂಥರ ಇನ್ಸ್ಟ್ರೂಮೆಂಟ್ ಇದ್ದಂಗೆ, ಒಂಥರ ಏನ್ ಹೇಳೋದು, ಡಿವೈಸ್ ಇದ್ದಂಗೆ. ನೀವು ಅದರಿಂದ ಈ ತರ ಇವಿಲ್ ಎಂಟಿಟೀಸ್ ಇಲ್ಲ ಸ್ಪಿರಿಟ್ಸ್ ಹತ್ರ ಮಾತಾಡ್ಬೋದು ಅಂತ ತುಂಬಾ ಜನ ನಂಬ್ತಾರೆ, ತುಂಬಾ ಜನ ಹೇಳಿದ್ದಾರೆ ಕೂಡ. ಸೊ story ಕಡೆ ಬರೋಣ. story ಏನಂದ್ರೆ
ನನಗೂ ನಿನಗೂ ಏನೂ ಸಂಬಂಧ ಇಲ್ಲ. ದೆವ್ವಭೂತಗಳ ಬಗ್ಗೆ ನನಗೆ ನಂಬಿಕೆ ಇದೆ. ನಾನು ನಿನ್ನ ನಂಬ್ತೀನಿ. ಇದ್ದರೆ ಡಿವೈಸಲ್ಲಿ ಕನೆಕ್ಟ್ ಆಗು. ಇದ್ದರೆ ನೀನು ಎಸ್ ಅಂತ ಹೇಳಿ. ನೋಡು, ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನಿನಗೂ ನನಗೂ ಜೀವನದಲ್ಲಿ ಯಾವುದೇ ಥರ ಸಂಬಂಧಗಳಿಲ್ಲ. ಬಟ್ ಆದ್ರೂ ನನ್ನ ಜೀವನದಲ್ಲಿ ಏನಕ್ಕೆ ಈ ಥರ ಸಮಸ್ಯೆಗಳು ಕೊಡ್ತಿದೆಯೋ ನನಗೆ ಗೊತ್ತಾಗ್ತಿಲ್ಲ. ನನಗೆ ನಿನ್ನ ಬಗ್ಗೆ ಕ್ರಿಯೇಟ್ ಮಾಡಿರೋ ಕ್ವಶನ್ಸ್ಗಳಿಗೆ ಆನ್ಸರ್ ಬೇಕು. ಖಂಡಿತ ನಾನು ನಿನ್ಗೆ ಹೆಲ್ಪ್ ಮಾಡ್ತೀನಿ. ಈ ಬೋರ್ಡಲ್ಲಿ ಕನೆಕ್ಟ್ ಆಗು, ಖಂಡಿತ ನಾನು ನಿನ್ಗೆ ಹೆಲ್ಪ್ ಮಾಡ್ತೀನಿ. ತುಂಬ ಕ್ವಶನ್ಸ್ಗಳನ್ನ ಹುಟ್ಟಾಕಿದೀಯಾ, ಆನ್ಸರ್ ಖಂಡಿತ ಬೇಕು. ಕನೆಕ್ಟ್ ಆಗು, ನಾನು ನಿನ್ನ ಜೊತೆ ಮಾತಾಡ್ತೀನಿ. Yes, is connected. ನಿನ್ನ ಹೆಸರೇನು?